S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಸರ್,
ನಿನ್ನೆ ಏನು ಪ ಚನ್ನಪಟ್ಟಣ ಫಲಿತಾಂಶ ಬಂದಿದೆ. ನಿಮಗೆ ನಿನ್ನೆಯಿಂದ ನಾವು ಕಾಯ್ತಾ ಇದ್ವಿ, ನಿಮ್ಮ ಪ್ರತಿಕ್ರಿಯೆ ತಗೊಳ್ಳೋಣ ಅಂತ, ನೀವು ಸಿಕ್ಕಿಲ್ಲ. ಆ, ಚನ್ನಪಟ್ಟಣ ಫಲಿತಾಂಶ ಬಂದಿದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕೇಳೋಣ ಬನ್ನಿ. ಏನು ಸರ್?
ಸರ್ ಈಗ ಚನ್ನಪಟ್ಟಣ ಒಂದು ಫಲಿತಾಂಶದ ಬಗ್ಗೆ ಹೇಳೋದಾದರೆ, ಈ ಪ್ರಜಾಸತ್ತಾತ್ಮಕ ಒಂದು ವ್ಯವಸ್ಥೆಯಲ್ಲಿ ನಾವು ಇದ್ದೀವಿ. ಈ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು. ಈಗ ಪ್ರಭುಗಳ ಆದೇಶ ಕೊಟ್ಟಿದ್ದಾರೆ, ಸೋಲು ಆಗಿದೆ ನಮಗೆ. ಆ ಸೋಲನ್ನು ನಾವು ಒಪ್ಕೊಳ್ತೀವಿ. ಯಾಕಂದರೆ ಯಾರು ಕೂಡ ಒಂದು ಪ್ರಜೆಗಳ ಒಂದು ಆದೇಶವನ್ನು ನಾವು ಯಾರು ಕೂಡ ಧಿಕ್ಕರಿಸುವಂತಿಲ್ಲ. ಇವರ ಜನ ಆದೇಶ ಕೊಟ್ಟಿದ್ದಾರೆ, ಸೋಲಾಗಿದೆ, ಆ ಸೋಲನ್ನು ನಾವು ಒಪ್ಕೊಳ್ತೀವಿ. ಆದರೆ ಈ ಸಂದರ್ಭದಲ್ಲಿ ಒಂದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಎಲ್ಲಿ ಸೋತಿದ್ದೀವಿ, ಯಾವ ಕಾರಣಕ್ಕೆ ಸೋತಿದ್ದೀವಿ, ಅದ್ರ ಬಗ್ಗೆ ಒಂದು ಅಷ್ಟು ಚರ್ಚೆ ಮಾಡಿ, ಅದೇನಾದರೂ ನಮ್ಮಲ್ಲಿ ಲೋಪದೋಷಗಳಿದ್ದರೆ ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ಈಗ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಅವರು ಯಾವುದೇ ಅಭಿವೃದ್ಧಿ ಕಾರ್ಯಗಳು ಮಾಡದೇ ಇದ್ದಿದ್ರಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಸೋಲೋದಕ್ಕೆ ಕಾರಣ ಅಂತ ಡಿ ಕೆ ಸುರೇಶ್ ಅವರು ಆರೋಪ ಮಾಡ್ತಾ ಇದ್ದಾರೆ, ನಿಜ ಸರ್ ಅದು?
ನಿಜ, ನಾನು ಮೊನ್ನೆ ಆವಾಗಲೇ ಇದರಲ್ಲಿ ನೋಡ್ಪಟ್ಟೆ, ಕುಮಾರಸ್ವಾಮಿ ಅವರ ಒಂದು ವೈಫಲ್ಯದಿಂದ ನಿಖಿಲ್ ಅವರು ಸೋಲಾಯಿತು ಅಂತ ಡಿ ಕೆ ಸುರೇಶ್ ಅವರು ಹೇಳಿದ್ದಾರೆ. ಅಲ್ಲಿಗೆ ಕುಮಾರಸ್ವಾಮಿ ಏನು ಅಭಿವೃದ್ಧಿ ಕೆಲಸನೇ ಮಾಡಿಲ್ಲ ಚನ್ನಪಟ್ಟಣದಲ್ಲಿ. ಮುಖ್ಯಮಂತ್ರಿ ಆಗಿದ್ದಂಥವರು, ಆಮೇಲೆ ಶಾಸಕರಾಗಿ ಇದ್ದಂಥವರು, ಅವರೇನು ಅಭಿವೃದ್ಧಿ ಕೆಲಸಗಳು ಮಾಡೇ ಇಲ್ವಾ? ಹಾಗಾದರೆ ಕುಮಾರಸ್ವಾಮಿ ಅವರ ಒಂದು ವೈಫಲ್ಯದಿಂದ ನಿಖಿಲ್ ನಿಖಿಲ್ ಕುಮಾರಸ್ವಾಮಿ ಸೋತಿದ್ದಾರೆ ಅಂತ ಡಿ ಕೆ ಸುರೇಶ್ ಅವರು ಹೇಳಿದ್ರೆ, ಅಲ್ಲಿಗೆ ನೀವು ಬೆಂಗಳೂರು ಗ್ರಾಮಾಂತರದಲ್ಲಿ ತಾವು ಸೋಲನ್ನು ಸೋಲಾಯ್ತಲ್ಲ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭೆ ಎಲೆಕ್ಷನಲ್ಲಿ, ಅಲ್ಲಿಗೆ ನಿಮ್ಮ ವೈಫಲ್ಯತೆ ಇತ್ತು. ಅಲ್ಲಿ ನೀವು ವೈಫಲ್ಯ ಇತ್ತು, ನೀವು ಸಕಾರಾತ್ಮಕವಾಗಿ ಜನಕ್ಕೆ ಸ್ಪಂದಿಸದೇ ಇದ್ದರಿಂದ ನೀವು ಸೋತಿದ್ದೀರಾ. ಅಲ್ಲಿಗೆ ನಾವು ಆ ಥರ ಸೋತಿದ್ದೀವಿ ಅನ್ನೋದು ನೀವು ಅದೇ ಥರ ಸೋತಿರ್ಬೇಕಲ್ಲ. ಅವೆಲ್ಲ ಸುಳ್ಳು. ಮಾಧ್ಯಮಗಳಲ್ಲಿ ಕೂಡ ನೀವು ನೋಡಿರ್ತೀರಿ, ಕುಮಾರಸ್ವಾಮಿ ಅವರು ಚನ್ನಪಟ್ಟಣ ರಾಮನಗರದಲ್ಲಿ ಏನೇನು ಜನಪರ ಕಾರ್ಯಕ್ರಮ ಮಾಡಿದ್ದಾರೆ, ಅವರ ಕಾರ್ಯವೈಖರಿ ಆಗಿದೆ ಅಂತಕ್ಕಂಥದ್ದನ್ನು ಜನ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಸೊ ಅವ್ರು ಹೇಳಿರ್ತಕ್ಕಂಥ ಮಾತು ಸತ್ಯಕ್ಕೆ ದೂರ. ಒಂದು ವೇಳೆ ಅದನ್ನೇ ಹೇಳೋದಾದರೆ ಅಲ್ಲಿಗೆ ಇವರು ವೈಫಲ್ಯತೆ ಇತ್ತಾ? ಗ್ರಾಮಾಂತರ ಜಿಲ್ಲೆಯಲ್ಲಿ ಇವರು ಎಲ್ಲ ಸರಿಯಾಗಿ ಮಾಡಿದರೆ ಯಾಕೆ ಗ್ರಾಮಾಂತರ ಜಿಲ್ಲೆಯಲ್ಲಿ ಇವರು ಗೆಲ್ಲಬಾರ್ದು? ಅಲ್ಲಿಗೆ ಇವರು ವೈಫಲ್ಯತೆಯಿಂದ ಸೋತ್ರ ಇವರು?
ಸರ್, ಈಗ ಕಾಂಗ್ರೆಸ್ ಪಕ್ಷದವರು ವಿಶೇಷವಾಗಿ ಎಲ್ಲ ಮುಖಂಡರು ನಿಖಿಲ್ ಕುಮಾರಸ್ವಾಮಿ ಅವರ ಹ್ಯಾಟ್ರಿಕ್ ಸೋಲಾಗಿದೆ, ಅವ್ರಿಗೆ ಹ್ಯಾಟ್ರಿಕ್ ಸೋಲಾಗಿರೋದ್ರಿಂದ ಅವರ ಮುಂದಿನ ಭವಿಷ್ಯ ಏನು ಅಂತ ಒಂದು ಸವಾಲನ್ನು ಹಾಕಿದ್ದಾರೆ. ಹಾಗಾದರೆ ಅವ್ರಿಗೆ ಭವಿಷ್ಯ ಏನು ಸರ್ ನಿಖಿಲ್ ಕುಮಾರಸ್ವಾಮಿ ಅವರಿಗೆ?
ಸರ್, ಈಗ ನಾನು ಕೇಳ್ಪಡ್ತಾ ಇದ್ದೀನಿ, ನಿಖಿಲ್ ಸುಮಾ ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು ಹ್ಯಾಟ್ರಿಕ್ ಸೋಲು ಹ್ಯಾಟ್ರಿಕ್ ಸೋಲು ಸತತವಾಗಿ ಸೋಲ್ತಾನೆ ಇದ್ದಾರೆ ಅಂತ. ಸರ್, ಮೂರು ಎಲೆಕ್ಷನಲ್ಲಿ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಸೋತಿರ್ತಕ್ಕಂಥದ್ದು ನಿಜ. ಮೂರು ಎಲೆಕ್ಷನಲ್ಲಿ ನಾವು ಸೋತಿರ್ತಕ್ಕಂಥದ್ದು ನಿಜ. ನಾವು ಸೋಲನ್ನು ಒಪ್ಕೊಂಡಿದ್ದೀವಿ, ಅದನ್ನು ನಾವು ಅಲ್ಲಿಗೆ ಹೇಳ್ತಾ ಇಲ್ಲ, ನಾವು ಒಪ್ಕೊಂಡಿದ್ದೀವಿ. ಆದರೆ ಈ ಹ್ಯಾಟ್ರಿಕ್ಕು ಹ್ಯಾಟ್ರಿಕ್ಕು ಅಂತ ಇವರು ಬಳಸ್ತಾ ಇದ್ದಾರಲ್ಲ ಪದಗಳು, ಹಾಗಾದರೆ ನೀವು ಒಂದು ಕಾಲದಲ್ಲಿ ಇಡೀ ರಾಷ್ಟ್ರದ ಒಂದು ಚುಕ್ಕಾಣಿಯನ್ನು ಬಹಳಷ್ಟು ವರ್ಷಗಳ ಕಾಲ ಸ್ವಾತಂತ್ರ್ಯ ಬಂದ ಮೇಲೆ ಚುಕ್ಕಾಣಿಯನ್ನು ಹಿಡಿದಂಥವ್ರು ನೀವು ಕಾಂಗ್ರೆಸ್ನವರು. ಆಮೇಲೆ ಈಗ ಹಿಂದಿನ ಚುನಾವಣೆಯಲ್ಲಿ, ಈಗಿನ ಚುನಾವಣೆಯಲ್ಲಿ ಯಾಕೆ ನೀವು ರಾಷ್ಟ್ರ ಮಟ್ಟದಲ್ಲಿ ಅಧಿಕಾರ ಚುಕ್ಕಾಣಿಯನ್ನು ನೀಡಲಿಲ್ಲ? ಹಿಂದೆ ಸೋತ್ರಿ, ಇಪ್ಪ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ನೀವು ಅಧಿಕಾರಕ್ಕೆ ಬರಲಿಲ್ಲ. ನಿಮ್ಮನ್ನ ಏನು ಅನ್ಬೇಕು ನಾವು? ಅಲ್ಲಿ ನಿಮ್ಮಲ್ಲಿ ವೈಫಲ್ಯತೆ ಇದೆಯಲ್ಲ. ನಮ್ಮ ಕಡೆ ಬೆರಳು ತೋರಿಸೋ ಮೊದಲು ಹ್ಯಾಟ್ರಿಕ್ ಸೋಲು ಹ್ಯಾಟ್ರಿಕ್ ಸೋಲು ಅಂತ ಬೆರಳು ತೋರಿಸುವಾಗ ನಿಮ್ಮದು ಸೋಲು ಆಗ್ತಾನೆ ಇದೆಯಲ್ಲ. ಅದು ರಾಷ್ಟ್ರ ಮಟ್ಟದಲ್ಲಿ, ನಮ್ಮದಾದ ಪ್ರಾದೇಶಿಕ ಪಕ್ಷ, ನಿಮ್ಮದು ರಾಷ್ಟ್ರೀಯ ಪಕ್ಷ. ಲಾಸ್ಟ್ ಟೈಮು ನೀವು ಅಧಿಕಾರಕ್ಕೆ ಬರೋಕ್ಕಾಗಲಿಲ್ಲ, ಈ ಸಲನೂ ಅಧಿಕಾರಕ್ಕೆ ಬರೋಕ್ಕಾಗಲಿಲ್ಲ. ನಿರಂತರವಾಗಿ ಸೋಲು ಆಗ್ತಾ ಇದೆಯಲ್ಲ ನಿಮ್ಗೆ ರಾಷ್ಟ್ರ ಮಟ್ಟದಲ್ಲಿ. ಆಮೇಲೆ ಕುಮಾರಸ್ವಾಮಿ ಇದು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಭವಿಷ್ಯ ಇಲ್ಲ ಅಂತ ನಾವು ಹೇಳಬಾರ್ದು. ಯಾಕಂತ ಹೇಳಿದ್ರೆ ಮೂರು ಸಲ ಸೋತಿದ್ದೀವಿ, ಹಾಗಂತ ಹೇಳಿ ನಾವು ಧೃತಿ ಕೆಡೋದು ಬೇಡ. ನಾನು ಮನೆ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಧೃತಿ ಕೆಡೋದು ಬೇಡ. ಜನ ನಮ್ಮ ಹಿಂದೆ ಇದ್ದಾರೆ, ಜನಾದೇಶ ನಮ್ಮ ಹಿಂದೆ ನಮಗೆ ಇಂದಲ್ಲ ನಾಳೆ ಸಿಗ್ತದೆ. ಆ ಜನಾದೇಶದ ಹಿನ್ನೆಲೆ ನೀವು ಮುಂದೆ ಒಳ್ಳೆ ಪ್ರಜ್ವಲ ಭವಿಷ್ಯದ ನಾಯಕರಾಗ್ತೀರಂತಕ್ಕಂಥ ಒಂದು ಆಶಾಭಾವನೆ ಕೂಡ ನಮ್ಮಲ್ಲಿದೆ. ಈಗ ಮೂರು ಸಲ ಸೋತಿದ್ದೀವಿ ನಿಜ. ಈಗ ಮೊದ ಮುಳಬಾಗಿಲಲ್ಲಿ ಉದಾಹರಣೆ ತಗೊಳ್ಳಿ, ಆಲಂಗೂರು ಶ್ರೀನಿವಾಸ್ ಅವರು ತೀರೋದ್ಮೇಲೆ ಸತತವಾಗಿ ಮೂರು ಬಾರಿ ನಾವು ಸೋತ್ವಿ. ಹಾಗಂತೇಳಿ ಇಲ್ಲಿ ನಮ್ಮ ನಾಯಕರು ನಮ್ಮ ಕಾರ್ಯಕರ್ತರು ಧೃತಿ ಕೆಟ್ಟು ಅಯ್ಯೋ ಸೋತ್ರು ಅಂತೇಳಿ ಅವರು ಕೈ ಕಟ್ಕೊಂಡು ಸುಮ್ಮನೆ ಕೂದ್ರ? ಎರಡು ಸಾವಿರದ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಲೋ ಏನು ವಿಧಾನಸಭಾ ಚುನಾವಣೆಯಲ್ಲಿ ಪ್ರಚಂಡ ಬಹುಮತ ಮಾನ್ಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವ್ರು ಕೊಳ್ಳಿಲ್ವಾ? ಅಂದರೆ ಮೂರು ಸಲ ಸೋತಿದ್ರೆ ಸೋತಿರ್ಬೋದು, ನಾಲ್ಕನೇ ಸರಿ ನಮಗೆ ಆಶೀರ್ವಾದ ಮಾಡಿದ್ರಲ್ಲ, ಪ್ರಚಂಡ ಬಹುಮತ ಕೊಟ್ರಲ್ಲ ಮಾನ್ಯ ಶಾಸಕರಿಗೆ, ಈಗಿನ ಶಾಸಕರಿಗೆ. ಈಗ ಈಗ ನಾಳೆ ನಿಖಿಲ್ ಕುಮಾರಸ್ವಾಮಿ ಅವ್ರ ಪರಿಸ್ಥಿತಿನೂ ಅಷ್ಟೇ ಆಯಿತು, ಮೂರು ಸಲ ಸೋತಿದ್ದಾರೆ. ಮುಂದೆ ಈ ಪರಿಸ್ಥಿತಿಗಳು ಇದೇ ರೀತಿ ಇರೋಲ್ಲ, ಬದಲಾಗ್ತದೆ. ಮುಂದಿನ ಪ್ರಜ್ವಲ ನಾಯಕರಾಗಿರ್ತಾ ಹೊರಹೊಮ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ನಮಗಿದೆ.
ಈಗ ಡಿ ಕೆ ಸುರೇಶ್ ಅವರು ಇನ್ನೊಂದು ಆರೋಪ ಮಾಡಿದ್ದಾರೆ, ಏನಂದ್ರೆ ದೇವೇಗೌಡರ ಕುಟುಂಬ ಕೊಸರನ್ನೇ ರಾಜಕಾರಣ ಮಾಡ್ತಾರೆ, ಅಲ್ಲಿ ಕುಟುಂಬ ರಾಜಕಾರಣ ಇದೆ ಅಂತ ಹೇಳ್ಬಿಟ್ಟು ಆರೋಪ ಮಾಡಿದ್ದಾರೆ. ಇದ್ರ ಬಗ್ಗೆ ಅಲ್ಲಿನ ಜನ ಒಪ್ಪಿಲ್ಲ, ಕುಟುಂಬ ರಾಜಕಾರಣಕ್ಕೆ ಮತದಾರರು ಒಪ್ಪದಿರ ಅವ್ರನ್ನ ಸೋಲಿಸಿದ್ದಾರೆ ಅಂತಾರೆ. ಅದಕ್ಕೆ ನೀವೇನು ಹೇಳ್ತೀರಿ?
ಸರ್, ಇವರು ಮೊದಲಿಂದನೂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಕುಟುಂಬ ರಾಜ. ಸರ್, ಏನು ನಮ್ಮ ಪ್ರಾದೇಶಿಕ ಪಕ್ಷವಾಗಿರ್ತಕ್ಕಂಥ ಜನತಾದಳ ಒಂದರಲ್ಲಿ ಕುಟುಂಬ ರಾಜಕಾರಣ ಇದೆಯಾ? ನಿಮ್ಮಲ್ಲಿ ಕುಟುಂಬ ರಾಜಕಾರಣ ಇಲ್ವಾ? ನಿಮ್ಮ ಅಣ್ಣವರು ಅಧಿಕಾರದಲ್ಲಿ ಈಗ ಡಿ ಸಿ ಎಂ ಆಗಿದ್ದರು, ಅವರು ಡಿ ಸಿ ಎಂ ಆಗಿದ್ದಂಥ ಸಂದರ್ಭದಲ್ಲಿ ನೀವು ಸಂಸದರಾಗಿದ್ರಿ. ಇದನ್ನು ನಾವು ಕುಟುಂಬ ರಾಜಕಾರಣ ಅಂತ ಹೇಳೋಕ್ಕೆ, ಕುಟುಂಬ ಅಣ್ಣ ಇದ್ದ ತಮ್ಮ ರಾಜಕೀಯದಲ್ಲಿ ಇರಬಾರ್ದು ಅಂತ ನಾನು ಯಾವತ್ತೂ ಹೇಳೋದಿಲ್ಲ. ಅಣ್ಣ ಇದ್ದಾಗ ನೀವು ಇದ್ದಿರಲ್ಲ, ಅದು ನಿಮ್ಮದು ಕುಟುಂಬ ರಾಜಕಾರಣ ಆಗ್ತದಲ್ಲ.
ಅಲ್ಲಿ ತಂದೆ ಮಗ, ತಂದೆ ಮಗ, ಮೊಮ್ಮಗ ಮೊಮ್ಮಗ
ಆ ತಂದೆ ಮಗ ಇಲ್ಲಿ ಕುಟುಂಬ ಸದಸ್ಯರಲ್ಲ, ಕುಟುಂಬ ಸದಸ್ಯರಲ್ಲ, ಅಣ್ಣ ತಮ್ಮ ಅಲ್ಲ. ಅಲ್ಲಿ ತಂದೆ ಮಗ ಇರ್ಬೋದಿಲ್ಲ, ಅಣ್ಣ ತಮ್ಮ ಅಲ್ಲ.
ನಮ್ಮ ಮೊಮ್ಮಗನೂ ಇದ್ದಾರಲ್ಲ.
ಆ ಆಮೇಲೆ ಸಿದ್ದರಾಮಣ್ಣವರು ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಾರೆ, ಈಗ ಪ್ರೆಸೆಂಟ್ ಅವ್ರ ಮಗ ಈಗ ಎಮ್ ಎಲ್ ಸಿ ಆಗಿದ್ದಾರೆ. ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇನ್ನೊಬ್ಬರ ಬಗ್ಗೆ ವಿಮರ್ಶೆ ಮಾಡುವಾಗ ನಿಮ್ಮಲ್ಲಿ ಕುಟುಂಬ ರಾಜಕಾರಣ ಇಲ್ಲದೇ ಇದ್ದರೆ ಇನ್ನೊಬ್ಬರ ಬಗ್ಗೆ ವಿಮರ್ಶೆ ಮಾಡಿ. ನಿಮ್ಮಲ್ಲಿ ಕುಟುಂಬ ರಾಜಕಾರಣ ಇದೆಯಲ್ಲ, ನಮ್ಮ ಬಗ್ಗೆ ಯಾಕೆ ನೀವು ಬೆರಳು ತೋರಿಸ್ತೀರಿ?
ಸರ್, ಇನ್ನೊಂದು ವಿಚಾರ, ಅಲ್ಲಿ ಲೋಕಲ್ ಸ್ಥಳೀಯ ಯೋಗೇಶ್ವರ್ ಅವರು, ಕುಮಾರ್ ನಿಖಿಲ್ ಕುಮಾರಸ್ವಾಮಿ ಅವರು ಬೇರೆ ಕಡೆಯಿಂದ ಬಂದು ಸ್ಪರ್ಧಿಸಿ ಅದಕ್ಕೆ ಸೋಲಕ್ಕೆ ಅದು ಏನಾದರೂ ಕಾರಣ?
ಸರ್, ಈಗ ಅವರು ಬೇರೆ ಕಾರಣದಿಂದ ಬಂದು ಚನ್ನಪಟ್ಟಣದಲ್ಲಿ ನಿಂತರು, ಅವ್ರು ಸೋ ನಿಖಿಲ್ ಕುಮಾರಸ್ವಾಮಿ ಸೋತ್ರು ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಆ ಥರ ಹೇಳೋದಾದರೆ ಎರಡು ಬಾರಿ ನಮ್ಮ ಕುಮಾರಸ್ವಾಮಿ ಅವರು ಅದೇ ಚನ್ನಪಟ್ಟಣದಿಂದ ಗೆದ್ದು ಬಂದಿರತಕ್ಕಂಥವ್ರು. ಆಗಲೇ ಜನ ಈ ತೀರ್ಮಾನ ತಗೋಬೋದಿತ್ತಲ್ಲ, ಇವರು ಸ್ಥಳೀಯವಾಗಿ ಬಂದಂಥವ್ರಲ್ಲ, ಹಾಸನದಿಂದ ಬಂದು ಇಲ್ಲಿ ನಿಂತಿದ್ದಾರೆ, ಇವ್ರನ್ನ ಗೆಲ್ಲಿಸಬಾರ್ದು ಅಂತ ಹೇಳಿ ಆವತ್ತೇ ನಿರ್ಣಯ ತಗೊಂಡಿದ್ರೆ ಕುಮಾರಸ್ವಾಮಿ ಎರಡು ಬಾರಿ ನಿಲ್ಲುವಂಥ ಪ್ರಶ್ನೆ ನಿಲ್ಲುವಂಥ ಪ್ರಶ್ನೆನೇ ಉದ್ಭವ ಆಗ್ತಾ ಇರಲಿಲ್ಲ. ಈಗ ಸ್ಥಳೀಯರು ಅಂತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಮಾನ್ಯ ಕುಮಾರಸ್ವಾಮಿ ಅವರು ರಾಮನಗರ ಜಿಲ್ಲೆಗೆ ಒಳ್ಳೆಯ ಅಭೂತಪೂರ್ವವಾದಂಥ ಕೆಲಸಗಳನ್ನು ಮಾಡಿದ್ದಾರೆ. ಸೊ ಅದು ಸ್ಥಳೀಯವಾಗಿ ಅವರು ಇಲ್ಲ, ಸ್ಥಳೀಯವಾಗಿ ಕುಮಾರ್ ನಿಖಿಲ್ ಕುಮಾರಸ್ವಾಮಿ ಸ್ಥಳೀಯರಲ್ಲ ಅಂತಕ್ಕಂಥ ಪ್ರಶ್ನೆ ಅಲ್ಲಿ ಉದ್ಭವನೆ ಆಗೋದಿಲ್ಲ. ಹಾಗಾದರೆ ಹೇಳಿದ್ರೆ ನಮ್ಮ ಇಲ್ಲಿ ದೆಹಲಿಯಿಂದ ಹೋಗಿ ವಯನಾಡಲ್ಲಿ ನಮ್ಮ ಪ್ರಿಯಾಂಕಾ ಗಾಂಧಿ ಅವರು ನಿಂತಿಲ್ವಾ? ಸೊ ಅದಾಗೆ ಆಗ ಅವರು ಅಲ್ಲೇನು ಇವ್ರು ಸ್ಥಳೀಯರಲ್ಲ ಅಂತ ಅವ್ರೇನೋ ಕೈ ಬಿಟ್ರಾ? ಅದು ಸ್ಥಳೀಯರು ಅಂತಕ್ಕಂಥ ಪ್ರಶ್ನೆ ಅಲ್ಲ. ನಾವೆಲ್ಲ ಭಾರತೀಯರು, ನಾವು ಈ ರಾಜ್ಯದಲ್ಲಿ ಹುಟ್ಟಿರ್ತಕ್ಕಂಥವ್ರು, ಯಾರು ಎಲ್ಲಿ ಬೇಕಾದ್ರೂ ನಿಲ್ಬೋದು. ಅದು ಸ್ಥಳೀಯರು ಅಂತಕ್ಕಂಥ ಪ್ರಶ್ನೆ ಬರೋದಿಲ್ಲ.
ಸರ್, ಈಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಪವಿತ್ರ ಮೈತ್ರಿ, ಹಾಗಾಗಿ ಮೂರು ಉಪಚುನಾವಣೆಗಳಲ್ಲಿ ಸೋಲಾಯಿತು ಅಂತ ಕಾಂಗ್ರೆಸ್ನವರು ಆರೋಪ ಮಾಡ್ತಾ ಇದ್ದಾರೆ.
ಸರ್, ಪದೇ ಪದೇ ಮೂರು ಉಪಚುನಾವಣೆಗಳಲ್ಲಿ ಸೋಲಾಯಿತು ಸೋಲಾಯಿತು ಎನ್ ಡಿ ಎಗೆ ಅಂತ ಹೇಳ್ತಾ ಇರೋದು ನಾನು ನಿನ್ನೆಯಿಂದ ಕೇಳ್ಪಡ್ತಾನೆ ಇದ್ದೀನಿ. ಸರ್, ನಾವು ನಮ್ಮ ಸೋಲು ಒಪ್ಕೊಂಡಿದ್ದೀವಿ ಸರ್. ಎನ್ ಡಿ ಎ ಅವರು ಮೂರು ಕ್ಷೇತ್ರಗಳಲ್ಲೂ ನಮಗೆ ಸೋಲಾಗಿದೆ. ಜನಾದೇಶಕ್ಕೆ ನಾವು ಮನ್ನಣೆ ಕೊಡ್ತೀವಿ, ಅವರ ಜನಾದೇಶವನ್ನು ನಾವು ಸ್ವಾಗತಿಸ್ತೀವಿ. ಯಾಕಂದರೆ ಅನಿವಾರ್ಯ ಆ ಥರ ಆ ತೀರ್ಪು ಕೊಟ್ಟ ಮೇಲೆ ಅದಕ್ಕೆ ವಿರುದ್ಧವಾಗಿ ಯಾರು ಮಾತಾಡೋಕ್ಕಾಗೋದು, ಅದನ್ನು ಒಪ್ಪಲೇಬೇಕಾಗ್ತದೆ. ಆದರೆ ಅಪವಿತ್ರ ಮೈತ್ರಿ ಅಪವಿತ್ರ ಮೈತ್ರಿ ಅಂತ ಹೇಳಿ ಈಗ ನಾವು ಮೂರು ಸೋತಿರ್ಬೋದು. ಲೋಕಸಭೆಯಲ್ಲೇನು ಲೋಕಸಭೆಯಲ್ಲಿ ನೀವು ಅಧಿಕಾರ ಚುಕ್ಕಾಣಿ ಹಿಡಿದಿದ್ದಂಥವ್ರು, ಅಧಿಕಾರದಲ್ಲಿದ್ದವರು. ಫಲಿತಾಂಶ ಏನು ಬಂತು? ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ನೀವು ಅಧಿಕಾರದಲ್ಲಿ ಇದ್ಕೊಂಡು ನೀವು ಒಂಬತ್ತು ಸೀಟ್ ಗೆದ್ರಿ, ಡಬಲ್ ಡಿಜಿಟ್ಗೂ ಹೋಗಲಿಲ್ಲ ನೀವು. ನಾವು ಎನ್ ಡಿ ಎ ಮೈತ್ರಿಯವರು ಹತ್ತೊಂಬತ್ತು ಸೀಟ್ಗಳನ್ನು ತಗೊಂಡ್ವಿ. ಆವಾಗ ಏನು ಅನ್ಬೇಕು? ಅದನ್ನು ಪ ಪವಿತ್ರ ಮೈತ್ರಿ ಅನ್ಬೇಕಾ, ಅಪವಿತ್ರ ಮೈತ್ರಿ ಅನ್ಬೇಕಾ? ಈಗ ಎನ್ ಡಿ ಎ ಸುಭದ್ರವಾಗಿದೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರ ಒಂದು ನಾಯಕತ್ವ ಒಂದು ಬಹಳ ಚೆನ್ನಾಗಿದೆ. ಅವರ ನಾಯಕತ್ವದಲ್ಲಿ ಎನ್ ಡಿ ಎ ಒಂದು ಬಲಿಷ್ಠವಾಗಿದೆ. ಸೊ ಇದು ಅಪವಿತ್ರ ಮೈತ್ರಿನೂ ಅಲ್ಲ, ಅವ್ರು ಏನಾದರೂ ಹೇಳ್ಕೊಳ್ಳಿ, ಅದು ಅಪವಿತ್ರ ಮೈತ್ರಿ ಅಲ್ಲ, ಒಂದು ಒಳ್ಳೆಯ ಮೈತ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಇತ್ತೀಚಿನ ದಿನಗಳ ಬೆಳವಣಿಗೆ ರಾಜಕೀಯವಾಗಿ ನೋಡ್ತಾ ಇದ್ದಾರೆ, ಜೆ ಡಿ ಎಸ್ ಒಂದು ಕಡೆ ಸೋಲ್ತಾ ಇದೆ ಅಂತ ಹೇಳ್ತಾರೆ. ಆ, ಹೀಗಿರುವಾಗ ಜೆ ಡಿ ಎಸ್ಗೆ ಮುಂದಿನ ಒಂದು ರಾಜಕೀಯ ಭವಿಷ್ಯ ಯಾವ ರೀತಿ ಅಂತ ನಿಮ್ಮ ಅನಿಸಿಕೆ ಸರ್?
ಇದು ಇವತ್ತಿನ ಪ್ರಶ್ನೆ ಅಲ್ಲ, ಇದು ಹಿಂದಿನೆಲ್ಲ ಕೂಡ ನಮ್ಮ ವಿರೋಧ ಪಕ್ಷದವ್ರು ಹೇಳಿರ್ತಾ ಇದ್ದಾರೆ. ಏನಂತ? ಜೆ ಡಿ ಎಸ್ ಪಕ್ಷ ಎಲ್ಲಿದೆ, ಜೆ ಡಿ ಎಸ್ ಪಕ್ಷ ನಿರ್ನಾಮ ಆಗೋಗಿದೆ, ಮುಂದಿನ ಚುನಾವಣೆಯಲ್ಲಿ ಅವರ ಅಸ್ತಿತ್ವನೇ ಇರಲ್ಲ ಅಂತ ಹೇಳ್ಕೊಂಡು ನಮ್ಮನ್ನು ಅಪಹಾಸ್ಯ ಮಾಡ್ತಕ್ಕಂಥದ್ದು, ಅದನ್ನು ಟೀಕೆ ಮಾಡ್ತಕ್ಕಂಥ ಟೀಕಾ ಪ್ರಹಾರಗಳು ಮಾಡ್ತಾನೆ ಬಂದರೆ ನಮಗೆ ಒಂದು ಹೊಸದಲ್ಲ ಸರ್. ಈಗ ನಮ್ಮ ಅಸ್ತಿತ್ವ ಎಲ್ಲಿದೆ, ಅಸ್ತಿತ್ವ ಎಲ್ಲಿದೆ ಅಂತಕ್ಕಂಥ ನಮ್ಮ ಪ್ರಾದೇಶಿಕ ಪಕ್ಷ ನೀವು ಪ್ರಶ್ನೆ ಮಾಡ್ತಿರಲ್ಲ, ಇದೇ ಪ್ರಾದೇಶಿಕ ಪಕ್ಷದಿಂದ ಅತ್ಯುನ್ನತವಾದಂಥ ಸ್ಥಾನ ಈ ರಾಷ್ಟ್ರದಲ್ಲಿ ಪ್ರಧಾನಮಂತ್ರಿ ಹುದ್ದೆಗೆ ಏರ್ತಕ್ಕ ಏರಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರು ಇದೇ ಪಕ್ಷದಿಂದ ಹೋಗಿರ್ತಕ್ಕಂಥವ್ರು. ಇವ್ರಿಗೆ ಅಸ್ತಿತ್ವ ಇಲ್ಲ ಇಲ್ಲ ಅಂತ ಹೇಳ್ತೀರಿ. ಇದೇ ಪಾರ್ಟಿಯಿಂದ, ಜೆ ಡಿ ಎಸ್ ಪಕ್ಷದಿಂದ ಒಂದು ಬಾರಿ ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ರು, ಎರಡು ಬಾರಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. ಅಲ್ಲಿಗೆ ನಮ್ಗೆ ಅಸ್ತಿತ್ವ ಇಲ್ಲ ಅಂದಿದ್ರೆ ನಾವು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇತ್ತಾ? ನಮ್ಗೆ ಅಸ್ತಿತ್ವ ಇದೆ, ಅವ್ರು ಏನಾದ್ರು ಹೇಳ್ಕೊಳ್ಳಿ ನಮ್ಗೆ ಅಸ್ತಿತ್ವ ಇಲ್ಲ ಅಸ್ತಿತ್ವ ಇಲ್ಲ ಅಂತ. ಅಸ್ತಿತ್ವ ಇಲ್ದಿರೇನೆ ನಾವು ಇಂಥ ಒಂದು ಅತ್ಯುನ್ನತ ಒಂದು ದೇವ ಜನರ ಆಶೀರ್ವಾದದಿಂದ ನಾವು ಒಂದು ಅಧಿಕಾರದ ಒಂದು ಚುಕ್ಕಾಣಿಯನ್ನು ರಾಜ್ಯದಲ್ಲಿ ಹಿಡಿದಿದ್ದೀವಿ. ಒಂದು ಸಮರ್ಪಕವಾಗಿ ನಮ್ಮ ಕೆಲಸಗಳನ್ನ ನಾವು ಮಾಡಿದ್ದೀವಿ ನಾವು.
ಈಗ ಕರ್ನಾಟಕ ಉಪಚುನಾವಣೆ, ವಯನಾಡು, ಜಾರ್ಖಂಡ್ ಫಲಿತಾಂಶದಿಂದ ಮುಂದೆ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಈಗ ವಾಯನಾಡು ಆಗ್ಬೋದು, ನಮ್ಮ ರಾಜ್ಯದ ಮೂರು ಉಪಚುನಾವಣೆಗಳಾಗಿರ್ಬೋದು, ಜಾರ್ಖಂಡ್ ಆಗಿರ್ಬೋದು, ಇದರಲ್ಲಿ ಕಾಂಗ್ರೆಸ್ ಗೆದ್ದಿದೆ, ನಾವು ಇಲ್ಲ ಅಂತ ಹೇಳೋದಿಲ್ಲ. ಯಾಕಂದ್ರೆ ನಾವು ಯಾರನ್ನು ವಿಮರ್ಶೆ ಮಾಡೋಕ್ಕೆ ಹೋಗೋದಿಲ್ಲ, ನಮಗೆ ಯಾರನ್ನು ವಿಮರ್ಶೆ ಮಾಡುವಂಥ ಅವಶ್ಯಕತೆ ಕೂಡ ನಮಗಿಲ್ಲ. ಆದರೆ ಅದೇ ದಿ ಮುಂದಿನ ಚುನಾವಣೆಗೆ ದಿಕ್ಸೂಚಿ ಅಂತ ಹೇಳೋದಾದರೆ, ಈಗ ಮಹಾರಾಷ್ಟ್ರದಲ್ಲಿ ಪರಿಸ್ಥಿತಿ ಏನಾಗಿದೆ? ತಾವು ಡಬಲ್ ಡಿಜಿಟಲ್ಲೇ ಇದ್ದೀರಿ. ಎನ್ ಡಿ ಎ ಇವತ್ತು ಇನ್ನೂರಕ್ಕಿಂತ ಮೇಲ್ಪಟ್ಟು ಸೀಟುಗಳನ್ನು ತಗೊಂಡಿದೆ. ಅಲ್ಲಿಗೆ ಅವರು ಹೇಳ್ಬೋದಲ್ಲ, ನಮಗೆ ಇವತ್ತು ಇದು ದಿ ಮುಂದಿನ ಎಲೆಕ್ಷನ್ಗಳಿಗೆ ಅಥವಾ ಚುನಾವಣೆಗಳಿಗೆ ಈ ಒಂದು ಮಹಾರಾಷ್ಟ್ರದ ಒಂದು ಫಲಿತಾಂಶ ಒಂದು ದಿಕ್ಸೂಚಿ ಅಂತ ನಾವು ಕೂಡ ಹೇಳ್ತೀವಿ.
ಅವು ಯಾವತ್ತೂ ಕೂಡ ಅವು ಯಾವುದು ಕೂಡ ದಿಕ್ಸೂಚಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಸಂದರ್ಭಕ್ಕೆ ಮತದಾರ ಪ್ರಭುಗಳು ಏನು ತೀರ್ಮಾನ ತಗೊಳ್ತಾರೋ ಅದ್ರ ಮೇಲೆ ಹೋಗ್ತದೆ ಅದು.
ಸರ್, ಈಗ ಚನ್ನಪಟ್ಟಣದಲ್ಲಿ ನಿಮ್ಮ ಪಕ್ಷದ ಮುಖಂಡರುಗಳು, ನಾಯಕರುಗಳು ಸಕ್ರಿಯವಾಗಿ ಪಾಲ್ಗೊಂಡಿದ್ರಾ, ಇಲ್ಲಾಂದ್ರೆ ಏನಾದರೂ ಭಿನ್ನಾಭಿಪ್ರಾಯಗಳು ಇತ್ತಾ ಸರ್?
ಇಲ್ಲ, ತಾವೇ ಕೂಡ ಮಾಧ್ಯಮಗಳಲ್ಲಿ ನೋಡಿದಿರಿ. ಆ ವಿಚಾರದಲ್ಲಿ ನಾನು ಕಂಠಾಘೋಷವಾಗಿ ಹೇಳಬಲ್ಲೆ, ನಮ್ಮ ಪಕ್ಷದ ನಾಯಕರುಗಳಾಗಿರ್ಬೋದು, ಶಾಸಕರುಗಳಾಗಿರ್ಬೋದು, ಎಮ್ ಎಲ್ ಸಿಗಳಾಗಿರ್ಬೋದು, ಆಮೇಲೆ ನಮ್ಮ ಸಂಸದರಾಗಿರ್ಬೋದು, ಇದ್ರ ಜೊತೆಗೆ ನಮ್ಮ ಎನ್ ಡಿ ಎದ ಎಲ್ಲ ಮಿತ್ರ ಪಕ್ಷದ ಒಂದು ಬಿ ಜೆ ಪಿ ನಾಯಕರುಗಳಾಗಿರ್ಬೋದು, ಕೇಂದ್ರ ಮಂತ್ರಿಗಳಾಗಿರ್ಬೋದು, ಬಿ ಜೆ ಪಿ ಎಲ್ಲ ಪ್ರಮುಖ ನಾಯಕರುಗಳು ಒಗ್ಗಟ್ಟಾಗಿ ಒಕ್ಕೊರಳಿಂದ ಕೆಲಸ ಮಾಡಿದ್ರು. ಅಲ್ಲಿ ಆಯಾ ಕ್ಷೇತ್ರದ ಆ ಕ್ಷೇತ್ರದಲ್ಲಿ ಯಾವ್ಯಾವ ಜಾಗದಲ್ಲಿ ಅವ್ರಿಗೇನು ಜವಾಬ್ದಾರಿಗಳನ್ನು ಕೊಟ್ಟಿದ್ದಾರೋ ಅದನ್ನು ಸಮರ್ಪಕವಾಗಿ ನಿಭಾಯಿಸಿದ್ದಾರೆ. ಇಲ್ಲಿ ಸೋಲಾಗಿದೆ, ಆ ಸೋಲನ್ನು ನಾವು ಒಪ್ಕೊಳ್ತೀವಿ. ಆದರೆ ನಮ್ಮ ಪಕ್ಷದಲ್ಲಿ ಯಾವುದೇ ಭಿನ್ನಮತಗಳಿಲ್ಲ. ಇವತ್ತು ಚನ್ನಪಟ್ಟಣ ಒಂದು ಚುನಾವಣೆಯಲ್ಲಿ ಸಮರ್ಪಕವಾಗಿ ಅವರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಗಳನ್ನು ನಮ್ಮ ಪಕ್ಷದವರು ಮತ್ತು ಬಿ ಜೆ ಪಿ ಪಕ್ಷದವರು ಸಮರ್ಪಕ ಸಮರ್ಪಕವಾಗಿ ಮಾಡಿದ್ದಾರೆ. ಅದು ಜನಾದೇಶ ಆ ರೀತಿ ಬಂದಿದೆ, ನಾವೇನು ಮಾಡೋಕ್ಕಾಗಲ್ಲ, ಅದನ್ನು ಒಪ್ಕೊಳ್ತೀವಿ ನಾವು.
ಈಗ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ರಾಜಕೀಯ ಅನುಭವ ಕೊರತೆ ಕಾಣ್ತಾ ಇದೆಯಾ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಮೂರು ಚುನಾವಣೆಗಳಲ್ಲೂ ಸತತವಾಗಿ ಸೋತಿದ್ದಾರೆ. ಅದಕ್ಕೇನಾದರೂ ರಾಜಕೀಯ ಅನುಭವ ಕೊರತೆ ಇದೆಯಾ ನಿಮ್ಮ ಅಭಿಪ್ರಾಯ?
ಈಗ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ರಾಜಕೀಯ ಅನುಭವ ಇಲ್ಲ ಅಂತ ಹೇಳೋದಾದರೆ, ಇದರಲ್ಲಿ ಒಂದು ನಾನು ಮ ವಿಷಯವನ್ನು ನಾನು ಮೆಲ್ಕು ಹಾಕಬೇಕಾಗ್ತದೆ. ಏನು ಇಪ್ಪತ್ತು ತಿಂಗಳು ಅಧಿಕಾರ ಸನ್ಮಾನ್ಯ ಕುಮಾರಸ್ವಾಮಿ ಅವರು ವಹಿಸ್ಕೊಂಡಾಗ ಇದೇ ವಿರೋಧ ಪಕ್ಷದವರು ಹೇಳಿದ್ರು, ಏನು ಚಲನಚಿತ್ರದ ವಿತರಕರಾಗಿದ್ದಂಥ ಒಂದು ಕುಮಾರಸ್ವಾಮಿ ಅಂತಂದು ರಾಜ್ಯದ ಒಂದು ಚುಕ್ಕಾಣಿ ಅವ್ರ ಕೈ ಕೊಟ್ಟಿದ್ದಾರೆ, ಅವರೇನು ಆಡಳಿತ ಕೊಡಬಲ್ಲರು ಅಂತ ಕೂಡ ನಮ್ಮನ್ನು ಪ್ರಶ್ನೆ ಮಾಡಿದ್ರು. ಆದರೆ ಇಪ್ಪತ್ತು ತಿಂಗಳ ಅವಧಿಯಲ್ಲಿ ಅವರು ಏನು ಕೊಟ್ಟಂಥ ಒಂದು ಏನು ಆಡಳಿತ ಇಡೀ ದೇಶವೇ ಕರ್ನಾಟಕದ ಕಡೆಗೆ ತಿರುಗಿ ನೋಡುವಂತ ಮಾಡಿದ್ರು ಅವರು. ಅಲ್ಲಿಗೆ ಆದ್ಯ ಅವರಿಗೆ ರಾಜಕೀಯ ಅನುಭವ ಇಲ್ಲದೆ ಇವೆಲ್ಲ ಮಾಡಿದ್ರ? ಇವರು ಅಷ್ಟೇ ಮೂರು ಚುನಾವಣೆಗಳನ್ನು ಎದುರಿಸಿದ್ದಾರೆ. ಅವ್ರಿಗೂ ಸಾಕಷ್ಟು ಒಂದು ರಾಜಕೀಯ ಅನುಭವ ಇದೆ, ರಾಜಕೀಯ ಹಿನ್ನೆಲೆ ಇದೆ. ಇನ್ನಷ್ಟು ಕೂಡ ಕುಮಾರಸ್ವಾಮಿ ಅಂತೆ ದೇವೇಗೌಡರಂತೆ ರಾಜಕೀಯವಾಗಿ ಒಂದು ನೈಪುಣ್ಯತೆ ಒಂದೇ ಇದು ಕೂಡ ಈಗೀಗ ಒಂದು ರಾಜಕೀಯವಾಗಿ ಎಲ್ಲೂ ಕೂಡ ತಿಳ್ಕೊಂಡು ಮುಂದೆ ಸಾಗ್ತಾ ಇರ್ತಕ್ಕಂಥವ್ರು ನಮ್ಮ ನಾಯಕರು ಯಾರು ನಿಖಿಲ್ ಕುಮಾರಸ್ವಾಮಿ ಅವರು. ಸೊ ಅವ್ರಿಗೆ ರಾಜಕೀಯ ಅನುಭವದ ಕೊರತೆ ಪ್ರಶ್ನೆಯಲ್ಲಿ ಬರೋದಿಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಬಹಳಷ್ಟು ಕಲಿಯೋ ಕಲಿಯುವಂತ ಇದ್ದಿದೆ, ಅವ್ರು ಕಲ್ತ್ಕೊಳ್ತಾರೆ.
ಸರ್, ವಿರೋಧ ಪಕ್ಷದವರು ನಿಮ್ಮ ಎನ್ ಡಿ ಎ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಬಗ್ಗೆ ಟೀಕೆ ಟಿಪ್ಪಣಿಗಳು, ಆರೋಪಗಳು ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ನೀವು ನಿಮ್ಮ ಒಂದು ಅಭಿಪ್ರಾಯ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ನಾನು ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ನಮ್ಮ ಯುವ ನಾಯಕರು, ನಮ್ಮ ಪಕ್ಷದ ಯುವ ನಾಯಕರು, ಅವ್ರಿಗೆ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ.
ಏನಂತ ಹೇಳಿದ್ರೆ, ಆಯಿತು, ಚುನಾವಣೆಗಳು ಬಂದಿದೆ, ಸೋಲಾಗಿದೆ ನಮಗೆ, ನಾವು ಎದೆಗುಂದೋದು ಬೇಡ. ಯಾಕೆಂದರೆ ನಿಮ್ಮ ಮೇಲೆ ಇನ್ನೂ ಗುರುತರವಾದಂಥ ಜವಾಬ್ದಾರಿಗಳು ಈ ರಾಜ್ಯದಲ್ಲಿದೆ, ಪಕ್ಷ ನಿಮ್ಮಿಂದಿದೆ, ನಮ್ಮ ನಾಯಕರು ನಿಮ್ಮಿಂದಿದ್ದಾರೆ, ನಮ್ಮ ಒಂದು ಮೋದಿಜಿಯವರ ಒಂದು ಆಶೀರ್ವಾದವು ಕೂಡ ರಾಷ್ಟ್ರ ಮಟ್ಟದಲ್ಲಿ ನಿಮ್ಮ ಮೇಲಿದೆ. ಇವತ್ತು ಏನು ಮೊದಲಿನ ಕೂಡ ನೀವು ಜನಪರ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ, ಅದನ್ನು ಕೈ ಬಿಡದೆ, ಚಾಚು ತಪ್ಪದೆ, ನಿಲ್ಲಿಸದೆ ಅದನ್ನು ಮುಂದುವರ್ಸ್ಕೊಂಡೋಗಿ ಜನರ ಮಧ್ಯೆ ಬದುಕಿ. ಯಾವತ್ತು ಇವತ್ತು ನಮ್ಗೆ ಸೋಲಾಗಿರ್ಬೋದು, ಮುಂದಿನ ದಿನಗಳಲ್ಲಿ ಇದೇ ಜನ ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ಈ ರಾಜ್ಯದಲ್ಲಿ ಒಬ್ಬ ಅತ್ಯುನ್ನತ ಪ್ರಬುದ್ಧ ರಾಜಕಾರಣಿ ಅಂತ ನೀವು ಹೊರಹೊಮ್ತೀರಿ. ಆ ದಿನಗಳು ಬಹಳ ದೂರ ಇಲ್ಲ, ಅದು ಬಹಳ ಸಮೀಪಿಸ್ತಾ ಇದೆ. ಸೊ ಅಲ್ಲಿವರೆಗೂ ಒಂದು ತಾಳ್ಮೆಯಿಂದ ನೀವು ಕೆಲಸ ಮಾಡಿ, ನೀವು ಒಬ್ಬ ಸೋದರನಾಗಿ ನಿಮ್ಮ ಮನವಿ ಮಾಡ್ತಕ್ಕಂಥದ್ದು. ಈ ಫಲಿತಾಂಶದ ಬಗ್ಗೆ ಕುಂದಬೇಡಿ. ಆದರೂ ಓಟ್ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಏನೋ ಸ್ವಲ್ಪ ನಮಗೆ ಸೋಲಾಗಿರ್ಬೋದು. ಸೊ ಆದರೆ ಆ ಸೋಲನ್ನೇ ನೀವು ಮನಸ್ಸಲ್ಲಿಟ್ಕೊಂಡು ನೋವು ನೋವನ್ನು ತಿನ್ನಬೇಡಿ. ಯಾಕೆಂದರೆ ಎಲ್ಲರೂ ಕೂಡ ನಿಮ್ಮ ಹಿಂದೆ ಇದ್ದೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ನಮ್ಮ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಅವರು ನಾವು ಮನವಿ ಮಾಡ್ತೀವಿ.
Sir, ಈ ಚನ್ನಪಟ್ಟಣ ಚುನಾವಣೆ ಮತ್ತು ಬೇರೆ ನಿಮ್ಮ ಹತ್ರ ಅನಿಸಿಕೆಗಳನ್ನು ತಗೊಳ್ಳೋಕ್ಕೆ ಸಮಯ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Thank you sir.
ತುಂಬ ತಮಗೂ ಧನ್ಯವಾದಗಳು. ನಮ್ಮ ಜೊತೆ ಒಂದಷ್ಟು ಸಮಯ ಕಳೆದಿದ್ದಕ್ಕೆ ತಮಗೂ ಕೂಡ, ತಮ್ಮಿಬ್ಬರಿಗೂ ಕೂಡ ನಾನು ನನ್ನ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
Thank you.